ವೀಕ್ಷಕರೇ ನಮಸ್ಕಾರ. ತುಲಾರಾಶಿಯಲ್ಲಿ ಜನಿಸಿದವರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭವಿಷ್ಯ ಹೇಗಿದೆ ತಿಳ್ಕೊಳ್ಳೋಣ ಬನ್ನಿ.
ತುಲಾರಾಶಿಗೆ ಚಿತ್ತಾ ನಕ್ಷತ್ರ ಎರಡು ಪಾದಗಳು, ಅಂದರೆ ಮೂರು ನಾಲ್ಕನೇ ಪಾದ, ಸ್ವಾತಿ ನಕ್ಷತ್ರ ನಾಲ್ಕು ಪಾದಗಳು, ನಾಲ್ಕು ಎರಡು ಆರು, ವಿಶಾಖ ನಕ್ಷತ್ರ ಮೂರು ಪಾದಗಳು, ಒಂದು ಎರಡು ಮೂರನೇ ಪಾದಗಳು ಈ ಒಂದು ತುಲಾರಾಶಿಗೆ ಬರ್ತವೆ. ತುಲಾರಾಶಿಗೆ ಆಲ್ರೆಡಿ ನಡೀತಾ ಇರೋದೇ ಪಂಚಮ ಶನಿ ದೋಷ. ಸಾಮಾನ್ಯವಾಗಿ ಇನ್ನೂ ಒಂದು ವರ್ಷ ಹತ್ತು ತಿಂಗಳು ಮೇಲೆ ಇದೆ. ಶನಿಗ್ರಹವು ಮುಂದೆ ವಕ್ರನಾಗಿ ಬಂದಲ್ಲಿ ಇನ್ನೂ ಐದಾರು ತಿಂಗಳು ಅಥವಾ ವಕ್ರನಾಗಿ ಎಷ್ಟು ತಿಂಗಳೇ ಜಾಸ್ತಿ ಇರ್ತಾನೋ ಅಲ್ಲಿವರೆಗೂ ಶನಿ ದೋಷಗಳು ಮುಂದೆ ಹೋದಲ್ಲೂ ಇರಲ್ಲ, ಹಿಂದೆ ಬಂದರೆ ಇರುತ್ತೆ. ಈ ಥರ ಮುಂದೆ ಜಾಸ್ತಿ ಅಂದರೆ ಇಲ್ಲದೇ ಇದ್ದಾಗ ಮಧ್ಯೆ ಗ್ಯಾಪ್ ಆಗಿಬಿಟ್ಟು ಮತ್ತೆ ಪುನಃ ಮುಂದೆ ಪ್ಲಸ್ ಆಗ್ತವೆ. ಹಾಗಾಗಿ ಶನಿ ದೋಷ ತುಲಾರಾಶಿಗೆ ವಿಶೇಷವಾಗಿ ಕಷ್ಟವನ್ನು ಕೊಡ್ತಾನೆ. ಇವರಿಗೇನು ಅಂದರೆ ಆಗಬೇಕಾಗಿರುವಂಥ ಮನೆಗಳೆಲ್ಲ ಎಷ್ಟೋ ಜನ ಮಾಡ್ಕೊಂಡಿದ್ದಾರೆ. ತುಲಾರಾಶಿಯಲ್ಲಿ ಒಂದು ಜಾಗವನ್ನು ಮಾಡ್ಕೊಂಡಿದ್ದಾರೆ, ಮನೆ ಮಾಡ್ಕೊಂಡಿದ್ದಾರೆ, ಮನೆ ಕಟ್ಟಿಸಿದ್ದಾರೆ, ತುಂಬ ಒಳ್ಳೆಯ ಉದ್ಯೋಗದಲ್ಲೂ ಅವಕಾಶವನ್ನು ಹೊಂದ್ಕೊಂಡಿದ್ದಾರೆ. ಆದರೆ ಕಷ್ಟವೂ ಸಹ ಅದೇ ರೀತಿ ಅನುಭವಿಸಿದ್ದಾರೆ. ಇಷ್ಟ ಏನು ಶಿಲಾ ಕಲ್ಲು ಶಿಲಾ ಇದು ಸ್ಟ್ರಾಂಗ್ ಆಗಿ ಮನೆಯನ್ನು ಕಟ್ಟಿಸುವಂಥವ್ರು ಬೇಕಾದಷ್ಟು ಜನ ಕಟ್ಸ್ಕೊಂಡಿದ್ದಾರೆ. ಇವರಿಗೆ ಇದೇ ತಿಂಗಳು ಏಪ್ರಿಲ್ ಕೊನೆವರೆಗೂ ಗುರು ಚೆನ್ನಾಗಿದ್ದಾನೆ. ಸಪ್ತಮದಲ್ಲಿ ಗುರು ಇದ್ದು ಲ ರಾಶಿಯನ್ನು ನೋಡ್ತಾನೆ. ಇದು ಗಜಕೇಸರಿ ಯೋಗ, ಪ್ರತಿಯೊಂದು ರಾಶಿಗೂ ಆಗಲ್ಲ. ಚಂದ್ರನಿಂದ ಕೇಂದ್ರ, ಚಂದ್ರ ಕೇಂದ್ರ, ಗುರು ಕೇಂದ್ರ, ಚಂದ್ರ ಇದ್ದಲ್ಲಿ ಮಾತ್ರ ಗಜಕೇಸರಿ ಯೋಗ. ಇದು ಗಜಕೇಸರಿ ಯೋಗಯುಕ್ತವಾಗಿರೋದ್ರಿಂದ ಉತ್ತಮ ಆರೋಗ್ಯ, ಉತ್ತಮ ಅಭಿವೃದ್ಧಿ ಇವೆಲ್ಲ ಹೊಂದ್ಕೋಬೋದು. ಹಾಗೂ ಮನೆ ಕೆಲಸಗಳಲ್ಲೂ ಅಷ್ಟೇ ತುಂಬ ಸ್ಟ್ರಾಂಗಾಗಿ ಮಾಡಿರ್ತಾರೆ, ಸಾಲಗಳನ್ನು ಸಹ ಮಾಡಿರ್ತಾರೆ. ಮನೆಗೆ ನೀವು ಸಾಲ ಮಾಡಿ ತೊಂದರೆ ಇಲ್ಲ, ಆದರೆ ಅದರಲ್ಲಿ ಬಾಡಿಗೆ ಬರುವಂಥ ರೀತಿಯಲ್ಲಿ ಇದ್ದರೆ ನಿಮ್ಮ ಸಾಲ ಆ ಮನೆಗೆ ಬರ್ತಾ ಇರುವಂತಹ ಬಾಡಿಗೆಯಿಂದಲೇ ನೀವು ತೀರಿಸ್ಬೋದು. ನೀವು ಅಲ್ಪ ಸಮ ಕ ಅಲ್ಪ ಸ್ವಲ್ಪ ಕಟ್ಟಬೇಕಾಗ್ಬೋದು. ಆದರೆ ಮನೆ ಕೆಲಸಕ್ಕಲ್ದೇ ಇನ್ನೂ ಯಾವುದಕ್ಕೋ ಒಂದಕ್ಕೆ ಯಾರಿಗೋ ಒಂದು ನಿಮ್ಮಿಂದ ಇಸ್ಕೊಡೋದು, ನಿಮ್ಮ ಹೆಸರಲ್ಲಿ ಇನ್ನೊಬ್ರಿಗೆ ಇಸ್ಕೊಡೋದು, ಇಂಥವೆಲ್ಲ ಮಾಡ್ತಾಯಿದ್ದರೆ ಈ ರಾಶಿಯವರಿಗೆ ಆಗಲಿ ಮುಂದಿನ ವೃಶ್ಚಿಕ ರಾಶಿಯವರಿಗಾಗಲಿ ಇದರಿಂದ ದೋಷಗಳು ಉದ್ಭವಿಸ್ತವೆ, ನಷ್ಟಗಳು ಹೊರತು ಕಷ್ಟಗಳು ಹೊರತು ಲಾಭಗಳು ಕಮ್ಮಿ ಆಗ್ತವೆ. ಹಾಗಾಗಿ ಸಾಲ ಕೊಡೋದಕ್ಕೆ ಹೋಗಬೇಡಿ, ನೀವು ಸಾಲ ತೊಗೊಳೋದಕ್ಕೂ ಹೋಗಬೇಡಿ, ಇದು ನಿಮಗೆ ಅಪಾಯ. ಅಲ್ಲದೇ ನೀವು ಸಾಲ ಮಾಡಿಕೊಂಡಿದ್ದಲ್ಲಿ ನಿಮಗೆ ನಿಮ್ಮಿಂದ ನೀವು ಶತ್ರುಗಳನ್ನು ಉದ್ಭವಿಸಿಕೊಂಡಾಗತ್ತೆ. ಮುಂದೆ ಈ ಒಂದು ದೋಷ ಇದ್ದಾಗ ಮನೆಯಲ್ಲಿ ಕ್ರೋಧಗಳು, ಕಲಹಗಳು ಇಂಥವು ಇರ್ತವೆ. ನಿಮ್ಮ ಹೆಂಡತಿ ಜೊತೆಗೆ ಕಲಹಗಳು, ತಂದೆ ಜೊತೆಗೆ ಕಲಹಗಳು, ಹೆಣ್ಣಾಗಿದ್ದಲ್ಲಿ ಈ ತಾಯಿ ಜೊತೆ ಕಲಹಗಳು, ಗಂಡಾಗಿದ್ದಲ್ಲಿ ತಂದೆ ಜೊತೆಗೆ ಕಲಹಗಳು, ಹಿರಿಯವ್ರ ಜೊತೆ ಕಲಹಗಳು, ಇಂಥವೆಲ್ಲ ಉದ್ಭವಿಸ್ತಾರೆ. ಇವು ಕ್ರೋಧತ್ವಕ್ಕೆ ದಾರಿ. ಕ್ರೋಧವನ್ನು ಬಿಟ್ಟು ನೀವು ನಿಮ್ಮ ಧರ್ಮ ಕರ್ತವ್ಯ ನೇಮನಿಷ್ಠೆಯಿಂದ ಹೋದರೆ ಶನಿ ಪ್ರಭಾವ ಇದ್ರೂ ನಿಮಗೆ ಅಂಥ ಸಮಸ್ಯೆಗಳು ಕೊಡಲ್ಲ.
ನಿಮ್ಮದು ಒಂದು ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ ಈ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಇರೋದರಿಂದ ಮೇಲಾಗಿ ಶನಿಗ್ರಹಕ್ಕೆ ಈ ಒಂದು ರಾಶಿ ಉಚ್ಚನಾಗಿರುವಂಥ ಸ್ಥಾನ ಆಗಿರೋದ್ರಿಂದ ಶನಿ ದೋಷ ಇದ್ರೂ ಶುಭಕಾರಕನಾದಂಥ ಫಲಗಳನ್ನು ಕೊಡ್ತಾನೆ. ಆದರೆ ಕಷ್ಟ ಕೊಡಲ್ವಾ ಅಂತ ಪ್ರಶ್ನೆ ಅಲ್ಲ, ಕಷ್ಟನೂ ಕೊಡ್ತಾನೆ, ಶರೀರಕ್ಕೆ ನೋವು ಕೊಡ್ತಾನೆ. ಏನಾದರೂ ಒಂದು ನೋವಾದರೆ ಬೇಗ ವಾಸಿಯಾಗಲ್ಲ. ಏನಾದರೂ ಒಂದು ಸಮಸ್ಯೆ ಬಂದರೆ ಅದು ಸಮಸ್ಯೆ ಬರೋದಕ್ಕಿಂತ ದೇಹಕ್ಕೆ ನೋವಾಗಿದ್ದಲ್ಲಿ ಏನೋ ಕಾಲು ಒಂದು ಎಲ್ಲೋ ಕಡೆ ತಾಸ್ಕೊಂಡು ಬರ್ತಾನೆ ತಾಸ್ಕೊಂಡು ಬರ್ತಾನೆ, ಆವಾಗ ಬೇಗ ಕಮ್ಮಿ ಆಗಲ್ಲ. ಅದು ಅಲ್ಲದೇ ಎಲ್ಲಾದರೂ ಗಾಡಿಗಳು ಇವುಗಳಿಂದ ಆದಂತಹ ತೊಂದರೆಗಳು, ನೀವಿದ್ದಲ್ಲೇ ಅವನೊಬ್ಬನೇ ಅವನು ಒಂದು ಗಾಡಿಯನ್ನು ತೆಗೆಸ್ಕೊಂಡು ನಿಮ್ಮನ್ನು ನೀವು ಬೀಳೋದು, ನಿಮ್ಮ ಕೈಗೆ ಕಾಲಿಗೆ ಫ್ರ್ಯಾಕ್ಚರ್ ಆಗೋದು, ಇಂಥವೆಲ್ಲ ಇರ್ತವೆ. ಆದರೆ ಇದಕ್ಕೆ ಗುರುದೃಷ್ಟಿ ಇರೋದ್ರಿಂದ ಈ ಒಂದು ರಾಶಿಗೆ ಅಂಥ ಒಂದು ಸಮಸ್ಯೆ ಬಂದ್ರೂ ಗುರು ರಕ್ಷಣೆ ಮಾಡ್ತಾನೆ. ಅದು ಏಪ್ರಿಲ್ ಕೊನೆಯವರೆಗೂ. ಮೇ ತಿಂಗಳು ಒಂದನೇ ತಾರೀಕಿನಿಂದ ಅಷ್ಟಮದಲ್ಲಿ ಗುರು ಪ್ರವೇಶ. ಆವಾಗ ಏನಾಗುತ್ತೆ, ಈ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಸಮಸ್ಯೆ, ಅಂದರೆ ವಯಸ್ಸಾಗಿದ್ದಂಥವರಿಗೆ ಬಿ ಪಿ ಶುಗರ್ಗಳು ಸಹಜ, ಅದು ಇದಕ್ಕೂ ಹೆಚ್ಚಿಗೆ ಅವಕಾಶವನ್ನು ಅವನು ಕೊಡ್ತಾನೆ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ಇನ್ನು ಪಂಚಮದಲ್ಲಿ ಶನಿ ಇದ್ದಾಗ ಮಕ್ಕಳಿಂದ ವಿರೋಧ, ಮಕ್ಕಳಿಂದ ದೂರ, ಮಕ್ಕಳಿಂದ ಕಲಹಗಳು ಇಂಥವು ಉದ್ಭವಿಸ್ತವೆ. ಅದು ಮಕ್ಕಳು ಆಗದೇ ಇದ್ದಂಥ ನವದಂಪತಿಗಳಿಗೆ ಸಂತಾನ ಭಾಗ್ಯವೂ ಇದೆ. ಆದರೆ ಸಂತಾನ ಭಾಗ್ಯ ಸಿಗುವಂಥ ಕಾಲದಲ್ಲಿ, ಅಂದರೆ ಒಂದು ಮಗು ಹುಟ್ಟುವಂಥ ಕಾಲದಲ್ಲಿ ಹೆಚ್ಚಿನ ಸಮಸ್ಯೆಗಳು, ನರದೌರ್ಬಲ್ಯ ಅಂದರೆ ಈ ಬಿ ಪಿ ಶುಗರು ಇಂಥವೆಲ್ಲ ಏರಿಳಿತಗಳಾಗಿ ಸಮಸ್ಯೆಗಳು ಆಗ್ತವೆ. ಒಂದು ಬೇಗ ಡೆಲಿವರಿ ಆಗೋದಕ್ಕೂ ಕಷ್ಟ ಆಗುತ್ತೆ, ನೋವುಗಳು ಜಾಸ್ತಿ ಅನುಭವಿಸಬೇಕಾಗತ್ತೆ, ಈ ಥರ ಇದೆ. ಇದಕ್ಕೆ ಪರಿಹಾರ ಇದೆ. ಪರಿಹಾರ ನೀವು ಮಾಡಿಕೊಂಡಲ್ಲಿ ಇದು ಜಾಸ್ತಿ ತೊಂದರೆ ಅನುಭವಿಸೋದನ್ನು ಕಮ್ಮಿ ನೀವು ಮಾಡ್ಕೋಬೋದು. ಹಾಗೂ ಈ ಒಂದು ರಾಶಿಯವರಿಗೆ ವಿದ್ಯಾಕ್ಷೇತ್ರ, ಇದಕ್ಕೆ ಅನುಸಾರವಾಗಿ ನೋಡಿದರೆ ಬೆಳಿಗ್ಗೆ ಬೆಳಿಗ್ಗೆ ನಿದ್ದೆ ಜಾಸ್ತಿ, ಓದಿದ್ದು ಮತ್ತೆ ಪುನಃ ಓದಬೇಕು, ಪರೀಕ್ಷೆಯಲ್ಲಿ ಬರೆದಿರೋದು ಮತ್ತೆ ಪುನಃ ಬರೆಯೋದು, ಇಂಥವೆಲ್ಲ ಆಗ್ತಾ ಇರ್ತವೆ. ಇದಕ್ಕೆ ಪ್ರತಿದಿನ ನೀವು ಮಾಡಬೇಕಂದಂಥ ಕಾರ್ಯಗಳು ಶನಿದೇವರನ್ನು ಸ್ಮರಣೆ ಮಾಡೋದು. ಇನ್ನು ಸಾಮಾನ್ಯವಾಗಿ ನಿಮಗೆ ಹತ್ತಿರವಾಗಿ ಇದ್ದಂತಹ ಎಲ್ಲಾದರೂ ನಿಮ್ಮ ಹತ್ತಿರದಲ್ಲಿ ಇರುವಂತಹ ಹತ್ತಿರದಲ್ಲಿ ಇರುವಂತಹ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡಿ ಅವನ ಒಂದು ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ, ಪ್ರತಿದಿನ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ಶನಿ ಪ್ರಭಾವದಿಂದ ನೀವು ಅಲ್ಪ ಪ್ರಮಾಣ ಕಮ್ಮಿ ಮಾಡ್ಕೋಬೋದು. ಅದು ಅಲ್ಲದೇ ಇನ್ನೂ ಹೆಚ್ಚಿಗೆ ಪ್ರಮಾಣ ಕಮ್ಮಿ ಆಗಬೇಕಿದ್ದ ಅಂತ ಇದ್ದಲ್ಲಿ ನಿಮ್ಮ ಜಾತಕವನ್ನು ಪರಿಶೀಲಿಸಿ, ನಿಮಗೆ ಪ್ರೆಸೆಂಟಾಗಿ ನಡೀತಾ ಇರುವಂಥ ದಶೆ ಯಾವುದು, ಭುಕ್ತಿ ಯಾವುದು, ಲಗ್ನ ಯಾವುದು, ಇದಕ್ಕನುಸಾರವಾಗಿ ಆ ಒಂದು ದಶನಾಥನು ಯಾರು, ಭುಕ್ತಿಕಾರಕನು ಯಾರು, ಇದಕ್ಕನುಸಾರವಾಗಿ ನೀವು ಏನು ಬೇಕು ಅದನ್ನು ಅದಕ್ಕೆ ಪರಿಹಾರವನ್ನು ಕೇಳಿ ತಿಳ್ಕೊಂಡು ಪರಿಹಾರ ಮಾಡಿಕೊಂಡಲ್ಲಿ ಇರುವಂಥ ಸಮಸ್ಯೆಯಿಂದ ನೀವು ಎಪ್ಪತ್ತು ಎಂಬತ್ತರಷ್ಟು ಭಾಗವನ್ನು ಕಮ್ಮಿ ಮಾಡ್ಕೋಬಹುದು. ಉತ್ತಮವಾದ ಫಲವೇ ನಿಮಗಿದೆ, ಉತ್ತಮ ಫಲವನ್ನು ಪಡ್ಕೊಳ್ಳಿ. ಇದರಲ್ಲೂ ಷಷ್ಠದಲ್ಲಿ ಗೋಚರಿಯಲ್ಲಿ ರಾಹು ಇದ್ದಾಗ ಅದು ಸಹ ವೈರಿನಾಶವೂ ಆಗುತ್ತೆ. ಇದು ನಿಮ್ಮ ಮೇಲೆ, ನಿಮ್ಮ ಬಂಧು ಬಳಗದವರೇ ನಿಮ್ಮಿಂದ ನಿಮಗೆ ದೂರ ಆಗ್ತಾರೆ, ಕಾರಣ ಇಲ್ಲದೇನೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಉತ್ತಮ. ಸರ್ವೇ ಸಾಮಾನ್ಯವಾಗಿ ಜೀವನದಲ್ಲಿ ನವಗ್ರಹಗಳಿಲ್ಲದೆ ಬದುಕಕ್ಕೆ ಆಗಲ್ಲ. ನವಗ್ರಹಗಳ ಮುಖಾಂತರನೇ ಜೀವನ ನಡೆಯೋದು. ಲಗ್ನ ಆಧಾರ, ರಾಶಿ ಆಧಾರ, ಗೋಚರಿ ಆಧಾರ, ದಶಾಭುಕ್ತಿ ಆಧಾರ, ಇದರ ಮೇಲೆ ಫಲಗಳು ಅವಲಂಬಿಸಿರ್ತವೆ. ಯಾವುದೇ ಒಂದು ಶನಿ ದೋಷ ಇದ್ದರೆ ಅದು ಯಾವುದೂ ಕೆಟ್ಟದ್ದಲ್ಲ. ಆದರೆ ಆ ಒಂದು ಕೆಟ್ಟದಾಗಿ ದೋಷಗಳು ಇದೆ ಅಂತ ಹೇಳಿದಾಗ ಪರಿಹಾರ ಏನಿದೆ, ಪರಿಹಾರವನ್ನು ಸರಿಯಾಗಿ ಮಾಡಿಕೊಂಡಲ್ಲಿ ಈ ದೋಷಗಳಿಂದ ಅವರು ಮುಕ್ತಿ ಹೊಂದಬಹುದು. ಶನಿ ದೋಷ ಇದ್ದಾಗ ಮನುಷ್ಯನು ತನ್ನ ಜೀವನದಲ್ಲಿ ಮಾಡಿರುವಂತಹ ಪೂರ್ವ ಜನ್ಮದಲ್ಲಿಗಿಂತ ಈ ಜನ್ಮದಲ್ಲಿ ಇವನು ಮಾಡಿರೋ ತಪ್ಪು ಇವನಿಗೆ ಗೊತ್ತಾಗಲ್ಲ. ಗಣೇಶ್ ಅವರೇ, ಒಂದು ಜೀವನೇ ಸಾಯಿಸ್ತಾನೆ, ಯಾರಿಗೋ ಮೋಸ ಮಾಡಿರ್ತಾನೆ, ಸುಳ್ಳು ಹೇಳಿದ್ದು ಬೇಕಾದಷ್ಟು ಇರುತ್ತೆ. ಇವತ್ತಿನ ದಿನದಲ್ಲಿ ಸುಳ್ಳು ಹೇಳಿದ ಬದುಕಕ್ಕೆ ಆಗಲ್ಲ. ಇದಕ್ಕೇನು ಹೇಳ್ತೀರಾ? ಒಂದು ಇನ್ನು ಯಾವುದೋ ಒಂದು ಹುಡುಗಿಯನ್ನು ಲವ್ ಮಾಡ್ತಾನೆ. ಈ ಶನಿ ದೋಷ ಇದ್ದಾಗಲೇ ಕೆಟ್ಟ ಹೆಣ್ಣುಗಳು ಹತ್ತಿರ ಬರ್ತವೆ, ಲವ್ ಮಾಡೋಕ್ಕೆ ಹೋಗ್ತಾನೆ, ಅದರಿಂದ ಕಷ್ಟ ಅನುಭವಿಸ್ತಾನೆ, ಲವ್ ಫೇಲ್ ಆಗುತ್ತೆ, ಆ ಹುಡುಗಿ ದೂರ ಹೋಗ್ತಾಳೆ, ಹುಡುಗಿ ಮನೆಯವರಿಂದ ಇವನು ಏಟು ತಿನ್ನೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಪೊಲೀಸ್ ಕೇಸ್ ಆಗೋದು, ತುರಂಗವಾಸ ಅಂದರೆ ಸೆರೆಮನವಾಸ, ಇವು ಸಹ ಅನುಭವಿಸಬೇಕಾದಂತಹ ಒಂದು ಪರಿಸ್ಥಿತಿಯೂ ಬರುತ್ತೆ. ಆದರೆ ನೀವು ಹೇಳಿದ್ರ ಶನಿ ಪಂಚಮ ಶನಿ ಅತಿ ಕೆಟ್ಟದ್ದು ಅಂತ ಯಾರೋ ಹೇಳಿದಾರೆ ಅಂತ.
ಹೌದಪ್ಪ.
ಯಾವುದು ಕೆಟ್ಟದಲ್ಲ ಅಂತ ನಾನು ಹೇಳ್ತೇನೆ. ಕೆಟ್ಟದ್ದು ಹೌದು, ಇಲ್ಲ ಅಂತಲ್ಲ, ಆದರೆ ಅತಿಯಾಗಿ ಕೆಟ್ಟದ್ದು ಯಾವುದು ಇಲ್ಲ. ಆದರೆ ನಾವು ತಿಳ್ಕೊಬೇಕಾಗಿರೋದು ಇಷ್ಟೇ, ದೋಷ ಇದ್ದಾಗ ಪರಿಹಾರ ಇದೆಯಲ್ವಾ, ಪರಿಹರಿಸ್ಕೊಳ್ಳಿ. ನೀವು ಒಳ್ಳೇದಾಗಿ, ನೀವು ಯಾಕೆ ಕಷ್ಟ ಅನುಭವಿಸ್ತೀರಾ, ನೀವು ಯಾಕೆ ನಷ್ಟ ಅನುಭವಿಸ್ತೀರಾ, ಒಳ್ಳೇದು ಮಾಡ್ಕೊಳ್ಳಿ. ಅದರಲ್ಲೂ ಈ ಶನಿಗ್ರಹ ಪಂಚಮ ಶನಿ ದೋಷ ತುಲಾರಾಶಿಗೆ ಅಷ್ಟೊಂದು ಸಮಸ್ಯೆ ಕೊಡಲ್ಲ, ಆದರೆ ವೃಶ್ಚಿಕ ರಾಶಿ ಕೊಡ್ತಾನೆ. ಇದು ಯಾವುದನ್ನು ಮಾಡ್ದೇನೆ ನಿಮ್ಮ ಮನೆ ದೇವರು, ಗ್ರಾಮ ದೇವರು, ಇಷ್ಟ ದೇವರು, ಸ್ಥಾನ ದೇವರು, ನಿಮಗೆ ಅಕ್ಕಪಕ್ಕ ಇದ್ದವರು, ನಿಮ್ಮ ಮನೇಲಿ ಇದ್ದವರು, ತಂದೆ ತಾಯಿಗೂ ಬೆಲೆ ನೀವು ಕೊಡದೇ ಇದ್ದಾಗ ಶನಿ ಪರಮಾತ್ಮನಿಗೆ ಅದೇ ಸಿಗುತ್ತೆ. ನೀವು ಮಾಡ್ತಾ ಇರೋ ತಪ್ಪು, ಅದಕ್ಕೆ ಪನಿಷ್ಮೆಂಟೇ ಅವನು ಕೊಡೋದು. ನಾವು ಸರಿಯಾಗಿ ಸರಿಯಾದ ದಾರಿಯಲ್ಲಿ ನಾವು ಹೋಗ್ತಾ ಇದ್ದರೆ ಶನಿದೇವರು ಏನೂ ಮಾಡಲ್ಲ. ಶನಿದೇವರು ಕೊಡುವಂಥದ್ದು ಶಾಶ್ವತವಾಗಿ ಕೊಡ್ತಾನೆ. ಕಾರಣ ಇಷ್ಟೇ, ಕೆಟ್ಟದ್ದು ಕೊಟ್ಟರು ಶಾಶ್ವತ, ಒಳ್ಳೇದು ಕೊಟ್ಟರು ಶಾಶ್ವತ. ಒಳ್ಳೇದಂದರೆ ಒಂದು ಮದುವೆ ಆಗದೆ ಇದ್ದರು ಮದುವೆ, ಮಕ್ಕಳಾಗದೇ ಇದ್ದರು ಮಕ್ಕಳು, ಮನೆ ಆಗದೆ ಇದ್ದರು ಮನೆ, ಜಾಗ, ಇಂಥವು ಇವೆಲ್ಲ ಕೊಡ್ತಾನೆ. ಅದೇ ದೀರ್ಘವಾಗಿ ಕೊಡೋದು ಯಾವುದು ಅಂತ ಹೇಳಿದರೆ ಇದ್ದರದೆಲ್ಲ ಪೂರ್ತಿ ಕಳ್ಕೊಳ್ಳೋದು, ಮನೆ ಮಾರಾಟ ಮಾಡೋದು, ದುಶ್ಚಟಗಳಿಗೆ ದಾಸನಾಗೋದು, ಕುಡಿತದಲ್ಲಿ ದಾಸನಾಗೋದು, ಕಳ್ಳತನ ಮಾಡೋದು, ಇವನೇ ಕಳ್ಳನಾಗೋದು, ಇಂಥವುಗಳು. ಅಥವಾ ಇವನಲ್ಲಿರೋದು ಎಲ್ಲರೂ ಕ ಯಾರೋ ಕಳ್ಳನು ಬಂದು ಎಲ್ಲವೂ ಕ ಅದ್ಕೊಂಡು ಹೋಗೋದು, ಇಂಥವೆಲ್ಲ ಆಗುತ್ತೆ. ಇದ್ದಿರೋದು ಒಂದೇ ಸಾರಿ ಕಳ್ಕೊಳ್ಳುತ್ತಾನೆ. ಗಂಡ ಹೆಂಡತಿಯಲ್ಲೂ ಈ ವಿರಸಗಳು ಸಹ ಬರ್ತವೆ. ಅದೇ ವಿಚ್ಛೇದನ, ಇವು, ಅಥವಾ ಅವನ ಹೆಂಡತಿ ಸಾಯೋದು ಅಥವಾ ಗಂಡ ಸಾಯೋದು, ಇವೆಲ್ಲ ಆಗ್ತವೆ. ಅದಕ್ಕೆ ಏನು ಎಂದರೆ ಎಲ್ಲೇ ತುಲಾರಾಶಿಯವರಿಗೆ ಎಲ್ಲರಿಗೂ ಇದೇ ಫಲಗಳು ಸಂಭವಿಸ್ತವೆ ಅಂತ ಅಲ್ಲ. ತುಲಾರಾಶಿಯವರು ಯಾವ ಲಗ್ನದಲ್ಲಿ ಹುಟ್ಟಿದ್ದಾರೆ, ಅವರಿಗೆ ನಡೀತಾ ಇರೋದು ಯಾವ ದಶ, ಯಾವ ಭುಕ್ತಿ, ಗೋಚರೆಯಲ್ಲಿ ಹೇಗೆ ಗ್ರಹಗಳಿವೆ, ಅದಕ್ಕನುಸಾರವಾಗಿ ಫಲಗಳು ನಿಖರವಾಗಿ ಸಿಗೋದು. ಜಾತಕ ನೋಡೇ ಪರಿಶೀಲನೆ ಮಾಡಬೇಕು ಬಿಟ್ಟರೆ ನೇರವಾಗಿ ನಾವು ಈ ವರ್ಷದ ಭವಿಷ್ಯ ನಿಮಗೆ ಹೀಗಿದೆ, ನಿಮಗೆ ಹಿಂಗೆ ಆಗತ್ತೆ ಹಂಗೆ ಆಗತ್ತೆ ಅಂತ ಹೇಳೋದು ತಪ್ಪು. ಆದರೆ ಸರ್ವೇ ಸಾಮಾನ್ಯವಾಗಿ ಈ ಥರ ಫಲಗಳು ಇರ್ತವೆ. ಗಜಕೇಸರಿ ಯೋಗ ಅಂತೇಳಿದರೆ ಸಾಮಾನ್ಯವಾಗಿ ಚಂದ್ರ ಕೇಂದ್ರ ಗುರು ಇದ್ದಾಗ ಗಜಕೇಸರಿ ಯೋಗ ಅಂತ. ಇವರು ಇಬ್ಬರು ಇವರ ರಾಶಿಯಲ್ಲಿ ಹುಟ್ಟುವಾಗಲೇ ಗಜಕೇಸರಿ ಯೋಗ ಥರ ಇರಬಹುದು, ಯೋಗ ಇರಬಹುದು. ಇವಾಗ ಗೋಚರಿಯಲ್ಲಿ ಗುರು ಇರುವಾಗ ಇವರ ರಾಶಿ ತುಲಾ, ಸಪ್ತಮದಲ್ಲಿ ಗುರು ಇದ್ದಾಗ ಗುರುಚಂದ್ರರ ಸಂಯೋಗ ದೃಷ್ಟಿ, ಇವರಿಬ್ಬರು ಆದಿಮಿತ್ರರಾಗಿರೋದ್ರಿಂದ ಲಗ್ನಕ್ಕೆ ಆಧಾರವಾಗಿ ಚಂದ್ರ ಎಲ್ಲಿದ್ದಾನೆ ಅದಕ್ಕನುಸಾರವಾಗಿ ಈ ಫಲಗಳು ಲಭಿಸ್ತವೆ. ಅದೇ ಗುರುದಶ ಚಂದ್ರಭುಕ್ತಿಯಾಗಿರಬೇಕು ಅಥವಾ ಚಂದ್ರದಶ ಗುರುಭುಕ್ತಿ ಆಗಿದ್ದಲ್ಲಿ ನೂರಕ್ಕೆ ನೂರು ಆ ಫಲಗಳು ಅವರಿಗೆ ಅದೇ ಕಾಲದಲ್ಲಿ ಸಿಗ್ತವೆ. ಈ ತುಲಾರಾಶಿಯವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇವರೆಗೂ ತುಂಬ ಚೆನ್ನಾಗಿದೆ. ಅದರ ನಂತರ ಸ್ವಲ್ಪ ಪ್ರಮಾಣ ಕಮ್ಮಿ ಆಗುತ್ತೆ, ಚಿಂತೆ ಮಾಡೋದು ಅಗತ್ಯ ಇಲ್ಲ. ತುಲಾರಾಶಿಯವರಿಗೆ ಏನು ದೋಷ ಇದೆ ಅದಕ್ಕೆ ಜಾತಕವನ್ನು ತೋರಿಸಿ ಪರಿಹಾರ ಏನಿದೆ ಅದು ಮಾಡಿಕೊಳ್ಳಿ, ಒಳ್ಳೆಯದನ್ನೇ ಪಡ್ಕೊಳ್ಳಿ.